ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. S D, F D A, P C, P S I ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಹದಿನೆಂಟನೇ ಶತಮಾನದ ಭಾರತ ಅಂತೇಳಿ. ಹದಿನೆಂಟನೇ ಶತಮಾನದ ಭಾರತ ಯಾವ ರೀತಿ ಇತ್ತು, ಹದಿನೇಳುನೂರ ಏಳರಿಂದ ಹದಿನೇಳುನೂರ ಐವತ್ತೇಳರವರೆಗಿನ ಭಾರತ ಯಾವ ರೀತಿ ಇತ್ತು ಅಂಥೇಳಿ ನಾವು ಇವತ್ತು ನಾವು ಈ ಟಾಪಿಕನ್ನು ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಹದಿನೆಂಟನೇ ಶತಮಾನದಲ್ಲಿ ಯಾವ ಯಾವ ಸಾಮ್ರಾಜ್ಯಗಳು ಆಳ್ವಿಕೆಯನ್ನು ಮಾಡಿದರು, ಯಾರು ಆಳ್ವಿಕೆಯನ್ನು ಮಾಡಿದರು ಅಂಥೇಳಿ ನಾವು ಅಧ್ಯಯನ ಮಾಡ್ತಾ ಹೋಗೋಣ. S D, F D, P C, P S I, village accountant ಮತ್ತು ಈ ಪಿ ಡಿ ಒಗೆ ಸಂಬಂಧಪಟ್ಟಂಥ ಮತ್ತು ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಂಥ ಮತ್ತು ಮುಂದೆ ಬರುವಂಥ ಟಿ ಇ ಟಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತೇಳಿ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಭಾರತದ ಇತಿಹಾಸದಲ್ಲಿ ಹದಿನೆಂಟನೇ ಶತಮಾನದ ಶತ ಹದಿನೆಂಟನೇ ಶತಮಾನವು ಮಹತ್ವದ ಬದಲಾವಣೆ ಕಾಲವಾಗಿತ್ತು ಅಂತೇಳಿ ನೋಡ್ತೀವಿ. ಔರಂಗಜೇಬನು ಔರಂಗಜೇಬನ ತರುವಾಯ ಮೊಘಲ ಸಾಮ್ರಾಜ್ಯವು ತೀವ್ರಗತಿಯಲ್ಲಿ ಅವನತಿ ಹೊಂದಿತು. ಹದಿನೇಳುನೂರ ಏಳರಲ್ಲಿ ಔರಂಗಜೇಬನ ತರುವಾಯ ಮೊಘಲ ಸಾಮ್ರಾಜ್ಯ ತೀವ್ರಗತಿಯಲ್ಲಿ ಅವನತಿ ಅಂದರೆ ಅವನತಿ ಹೊಂದುತ್ತಾ ಹೋಯಿತು. ಮೊಘಲರ ಅವನತಿಗೆ ಕಾರಣಗಳು ಈ ರೀತಿ ಇವೆ. ಔರಂಗಜೇಬನ ನಂತರ ಬಂದ ರಾಜರು ದುರ್ ದುರ್ಬಲರಾಗಿದ್ದರು ಅಂತೇಳಿ ನೋಡ್ತೀವಿ ಮತ್ತು ಬಹಳಷ್ಟು ವಿಲಾಸಿ ಜೀವನ ನಡೆಸುವಂಥ ರಾಜರಾಗಿದ್ದರು. ಹಾಗಾಗಿ ಮೊಘಲರ ಒಂದು ಅವನತಿಗೆ ಪ್ರಮುಖವಾದ ಕಾರಣ ಅಂತ ನೋಡ್ತೀವಿ. ಇನ್ನು ಪರ್ಷಿಯಾದ ರಾಜ ನಾದಿರ್ ಶಾ ಮೊಘಲರ ರಾಜ್ಯದ ಮೇಲೆ ದಾಳಿ ಮಾಡಿ ಮೊಘಲರ ಅಳಿದುಳಿದ ಸಂಪತ್ತನ್ನು ಹೊತ್ತುಕೊಂಡು ತನ್ನ ದೇಶಕ್ಕೆ ತೆರಳಿದನು ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ಅಂತ ನೋಡ್ತೀವಿ. ಇದು ಕೂಡ ಅಂತಂದ್ರೆ ಮೊಘಲರ ಅವನತಿಗೆ ಪ್ರಮುಖವಾದ ಕಾರಣ ಅಂತ ನೋಡ್ತೀವಿ. ಇದರಲ್ಲಿ ಪ್ರಖ್ಯಾತ ಮಯೂರ ಸಿಂಹಾಸನ, ಇದರಲ್ಲಿ ಪ್ರಖ್ಯಾತವಾಗಿರುವಂಥದ್ದು ಮಯೂರ ಸಿಂಹಾಸನ ಮತ್ತು ಅತ್ಯಂತ ಬೆಲೆ ಬಾಳುವಂಥ ಕೊಹಿನೂರು ವಜ್ರವು ಸೇರಿದವು ಅಂತ ನೋಡ್ತೀವಿ. ಕೊಹಿನೂರು ವಜ್ರವು ಕೂಡ ಅಂತಂದ್ರೆ ಮೊಘಲರ ಆಳ್ವಿಕೆಯಲ್ಲಿ ಅದು ಅಂತಂದ್ರೆ ಅದು ಬೇರೆಯವರ ಒಂದು ಅಂತಂದ್ರೆ ಬೇರೆಯವರು ಅಂತಂದ್ರೆ ಆ ಒಂದು ಸಂಪತ್ತನ್ನು ಕೊಳ್ಳೆ ಹೊಡ್ಕೊಂಡು ಹೋದರು. ಆವಾಗ ಅಂತಂದ್ರೆ ಇದು ಕೂಡ ಅಂತಂದ್ರೆ ಮೊಘಲರ ಒಂದು ಪ್ರಮುಖವಾಗಿರುವಂಥ ಒಂದು ದಿವಾಳಿತನಕ್ಕೆ ಅಥವಾ ಅಂತಂದ್ರೆ ಈ ಅವನತಿಗೆ ಪ್ರಮುಖವಾದ ಕಾರಣ ಅಂತ ನೋಡ್ತೀವಿ. ಅದೇ ರೀತಿ ಅಹ್ಮದ್ ಶಾ ಅಬ್ದಾಲಿಯ ದಾಳಿಯು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಅಹ್ಮದ್ ಶಾ ಅಬ್ದಾಲಿಯವರ ದಾಳಿಯು ಕೂಡ ಅಂತಂದ್ರೆ ಈ ಮೊಘಲರ ಅವನತಿಗೆ ಪ್ರಮುಖವಾದಂಥ ಕಾರಣ ಅಂತೇಳಿ ನೋಡ್ತೀವಿ. ಈ ರೀತಿ ಎಲ್ಲ ಘಟನೆಗಳಿಂದಾಗಿ ಮೊಘಲರ ಸಾಮ್ರಾಜ್ಯ ಅಂತಂದ್ರೆ ಮತ್ತೆ ಚೇತರಿಸಿಕೊಳ್ಳಲಿಲ್ಲ ಅಂತ ನೋಡ್ತೀವಿ.
ಇನ್ನು ಮರಾಠರ ಪ್ರಾಬಲ್ಯದ ಬಗ್ಗೆ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಮರಾಠರ ಪ್ರಾಬಲ್ಯ. ಮರಾಠ ರಾಜ್ಯದ ಸ್ಥಾಪಕ ಯಾರಂತಂದ್ರೆ ಶಿವಾಜಿ ಅಂತೇಳಿ ನೋಡ್ತೀವಿ. ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರಂತಂದ್ರೆ ಶಿವಾಜಿ. ಪ್ರಶ್ನೆ ಆಗ್ತದೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮರಾಠ ಸಾಮ್ರಾಜ್ಯದ ಸ್ಥಾಪಕ ಶಿವಾಜಿ. ಮೊಘಲ ಸಾಮ್ರಾಜ್ಯ ಹಾಗೂ ಬಹಮನಿ ರಾಜ್ಯಗಳು ಎರಡು ರಾಜಕೀಯವಾಗಿ ಉಚ್ಪ್ರಾಯ ಸ್ಥಿತಿಯಲ್ಲಿದ್ದಾಗ ಅವುಗಳಿಗೆ ಪರ್ಯಾಯವಾದ ಸ್ವತಂತ್ರ ರಾಜ್ಯ ಕಟ್ಟಲು ಶಿವಾಜಿ ಯಶಸ್ವಿಯಾದನು ಅಂತೇಳಿ ನೋಡ್ತೀವಿ. ಅವನ ಯಶಸ್ವಿ ಆಡಳಿತ ನಿರ್ವಹಣೆಗೆ ನೆರವಾದವರು ಅಷ್ಟಪ್ರಧಾನರೆಂಬ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಶಿವಾಜಿಯ ಒಂದು ಸಾಮ್ರಾಜ್ಯವನ್ನು ಕಟ್ಟಲು ಅವರ ಒಂದು ಆಡಳಿತ ನಿರ್ವಹಣೆಗೆ ನೆರವಾದವರು ಯಾರಂತಂದ್ರೆ ಅಷ್ಟಪ್ರಧಾನರೆಂಬ ಎಂಟು ಜನ ಮನ್ ಎಂಟು ಜನ ಮಂತ್ರಿಗಳು ಅಂತ ನೋಡ್ತೀವಿ. ಇವರನ್ನು ನಾವು ಅಷ್ಟಪ್ರಧಾನರು ಅಂತ ಕರಿತೀವಿ. ಇವರಲ್ಲಿ ಪೇಶ್ವೆ ಪ್ರಮುಖರು ಅಂತ ಹೇಳ್ತೀವಿ. ಅಷ್ಟಪ್ರಧಾನರಲ್ಲಿ ಪೇಶ್ವೆ ಅಂತಂದ್ರೆ ಪ್ರಮುಖರಾದವರು. ಇತಿಹಾಸಕಾರರು ಹದಿನೆಂಟನೇ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆದಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇತಿಹಾಸಕಾರರು ಪ್ರಮುಖವಾಗಿ ಹದಿನೆಂಟನೇ ಶತಮಾನವನ್ನು ಮರಾಠರ ಪರಮಾಧಿ ಪರಮಾಧಿಕಾರದ ಕಾಲವೆಂದು ಕರೆದಿದ್ದಾರೆ. ಈ ಕಾಲದಲ್ಲಿ ಮರಾಠರು ಪೇಶ್ವೆಯವರ ನೇತೃತ್ವದಲ್ಲಿ ಭಾರತದ ಒಂದು ಬೃಹತ್ ರಾಜಕೀಯ ಹಾಗೂ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮಿದ್ರು ಅಂತ ನೋಡ್ತೀವಿ. ಈ ಪ್ರಮುಖವಾಗಿ ಮರಾಠರು ಅಂತಂದ್ರೆ ಪೇಶ್ವೆಯವರ ನೇತೃತ್ವದಲ್ಲಿ ಭಾರತದ ಒಂದು ಬೃಹತ್ ರಾಜಕೀಯ ಹಾಗೂ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮಿದ್ರು ಅಂತ ನೋಡ್ತೀವಿ. ಇಲ್ಲಿ ಪೇಶ್ವೆ ಎಂದರೆ ಪೇಶ್ವೆ ಎಂದರೆ ಮರಾಠ ರಾಜನ ಪ್ರಧಾನಮಂತ್ರಿ ಅಂತ ಕರಿತೀವಿ ನಾವು. ಇಲ್ಲಿ ಪೇಶ್ವೆ ಅಂತಂದ್ರೆ ಪ್ರಮುಖವಾಗಿ ಮರಾಠರ ರಾಜನ ಪ್ರಧಾನಮಂತ್ರಿ. ರಾಜರು ದುರ್ಬಲರಾದುದರಿಂದ ಪೇಶ್ವೆಗಳೇ ಆಳ್ವಿಕೆ ನಡೆಸ್ತಾ ಇದ್ರು. ಸುಮಾರು ನೂರು ವರ್ಷಗಳ ಕಾಲ, ಸುಮಾರು ಅಂತಂದ್ರೆ ನೂರು ವರ್ಷಗಳ ಕಾಲ ಹದಿನೇಳುನೂರ ಹದಿಮೂರರಿಂದ ಹದಿನೆಂಟುನೂರ ಹದಿನೆಂಟರವರೆಗೆ ಏಳು ಮಂದಿ ಪೇಶ್ವೆಯವರು ದಕ್ಕನ್ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳನ್ನು ಆಳಿದರು ಅಂತೇಳಿ ನೋಡ್ತೀವಿ. ದಕ್ಕನ್ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳನ್ನು ಆಳ್ವಿಕೆಯನ್ನು ಮಾಡ್ತಾರೆ. ಮರಾಠ ಪೇಶ್ವೆಗಳಲ್ಲಿ ಮೂವರು ಪ್ರಮುಖರು ಅವರೆಂದರೆ, ಮರಾಠ ಪೇಶ್ವೆಗಳಲ್ಲಿ ಅತ್ಯಂತ ಪ್ರಮುಖರು ಅಂತಂತಂದ್ರೆ ಮೊದಲನೇದಾಗಿ ಬಾಲಾಜಿ ವಿಶ್ವನಾಥ್ ಅಂತ ಕರಿತೀವಿ. ಬಾಲಾಜಿ ವಿಶ್ವನಾಥ್ ಹದಿನೇಳುನೂರ ಹದಿಮೂರರಿಂದ ಹದಿನೇಳುನೂರ ಇಪ್ಪತ್ತರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಈತನು ಮೊಘಲ ಚಕ್ರವರ್ತಿಯೊಡನೆ ದಿಲ್ಲಿ ಒಪ್ಪಂದವನ್ನು ಮಾಡಿಕೊಂಡನು. ಈ ಬಾಲಾಜಿ ವಿಶ್ವನಾಥ್ ಅಂತಂದ್ರೆ ಮೊದಲಿಗೆ ಮೊಘಲ ಚಕ್ರವರ್ತಿಯೊಡನೆ ದಿಲ್ಲಿಯ ಒಪ್ಪಂದವನ್ನು ಮಾಡಿಕೊಂಡನು. ಇದರ ಪರಿಣಾಮವಾಗಿ ದಕ್ಕನಿನ ಆರು ಸಭಾಗಳಿಂದ ತೆರಿಗೆಗಳನ್ನು ವಸೂಲಿ ಮಾಡುವ ಹಕ್ಕನ್ನು ಪಡೆದನು ಅಂತ ನೋಡ್ತೀವಿ. ಇನ್ನು ಎರಡನೇದಾಗಿ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಒಂದನೇ ಬಾಜಿರಾವ ಅಂಥೇಳಿ. ಒಂದನೇ ಬಾಜಿರಾವ ಹದಿನೇಳುನೂರ ಇಪ್ಪತ್ತರಿಂದ ಹದಿನೇಳುನೂರ ನಲವತ್ತರಿಗೆ ನಲವತ್ತರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಬಾಜಿರಾವ ಅಧಿಕಾರಕ್ಕೆ ಬಂದಾಗ ಇಪ್ಪತ್ತರ ತರುಣನಾಗಿದ್ದ. ಯಾರು?
ಒಂದನೇ ಬಾಜಿರಾವ್ ಅಂತೇಳಿ. ಈ ಬಾಜಿರಾವ್ ಅಧಿಕಾರಕ್ಕೆ ಬಂದು ಬರುವಂಥ ಸಂದರ್ಭದಲ್ಲಿ ಇಪ್ಪತ್ತು ವರ್ಷದ ತರುಣನಾಗಿದ್ದ. ಈತನು ಬಲಿಷ್ಠನು, ರಾಜತಂತ್ರ ನಿಪುಣನೂ ಆಗಿದ್ದನು ಅಂತ ನೋಡ್ತೀವಿ. ನಮ್ಮ ಮೊಘಲ ಸಾಮ್ರಾಜ್ಯದ ರಾಜಕೀಯ ದುಸ್ಥಿತಿಯನ್ನು ಬಳಸಿಕೊಂಡು ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು ಅಂತ ನೋಡ್ತೀವಿ. ಈತನು ಪ್ರಾರಂಭದಲ್ಲಿ ಹೈದರಾಬಾದ್, ಆಮೇಲೆ ಮಾಳ್ವ, ಗುಜರಾತ್ ಮತ್ತು ಬುಂದೇಲಖಂಡಗಳನ್ನು ವಶಪಡಿಸಿಕೊಂಡನು ನೋಡ್ತೀವಿ. ಒಂದನೇ ಬಾಜಿರಾವ್ ಅಂತಂದ್ರೆ ಪ್ರಾರಂಭದಲ್ಲಿ ಹೈದರಾಬಾದ್, ಮಾಳ್ವಾ, ಗುಜರಾತ್ ಮತ್ತು ಬುಂದೇಲಖಂಡಗಳನ್ನು ವಶಪಡಿಸಿಕೊಂಡನು ಅಂತ ನೋಡ್ತೀವಿ. ಇನ್ನು ಬಾಜಿರಾವನ ಪ್ರಮುಖ ಸಾಧನೆ ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಬಾಜಿರಾವನ ಪ್ರಮುಖ ಸಾಧನೆ ಅಂತಂದ್ರೆ ಸೇನಾ ಸಮೇತನಾಗಿ ಉತ್ತರ ಭಾರತಕ್ಕೆ ಮುನ್ನಡೆದು ದಿಲ್ಲಿಯ ಮೇಲ್ ದಿಲ್ಲಿಯ ಮೇಲೆ ಮೇಲೆರಗಿದ್ದು ಈತನು ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರನಾದನು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ, ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರನಾದವರು ಅಂತಂದ್ರೆ ಒಂದನೇ ಬಾ ಬಾಜಿರಾವ್ ಅಂತ ಕರಿತೀವಿ ನಾವು. ಯಾರು? ಒಂದನೇ ಬಾಜಿರಾವ್. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಎರಡನೇ ಶಿವಾಜಿ ಪ್ರಶ್ನೆ ಆಗ್ತದೆ, ಪ್ರಶ್ನೆ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಆಗಿದೆ. ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರನಾದವರು ಯಾರು ಅಂತಂದ್ರೆ ಒಂದನೇ ಬಾಜಿರಾವ್ ಅಂತೇಳಿ ಕರಿತೀವಿ ನಾವು. ಹಿಂದೂ ಪಾದ್ ಪಾದಶಾಹಿ ಹಿಂದೂಗಳ ಪ್ರಾಬಲ್ಯವಿರುವ ಪ್ರದೇಶಗಳಲ್ಲಿ ಅವರ ಆಡಳಿತವಿರಬೇಕೆಂಬ ವಾದ ತನ್ನ ಧ್ಯೇಯವೆಂಬುದು ಈತನು ಹೇಳಿಕೊಂಡನು ಅಂತ ಹೇಳ್ತೀವಿ. ಇನ್ನೊಂದು ಏನು ಹೇಳ್ತಾರೆ ಅಂತಂದ್ರೆ ಹಿಂದೂ ಪಾದ ಪಾದಶಾಹಿ ಅಂತೇಳಿ ಹೇಳಿದವರು ಯಾರಂತಂದ್ರೆ ಎರಡು ಒಂದನೇ ಬಾಜಿರಾವ್ ಅಂತೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಯಾರು ಬರ್ತಾರೆ ಅಂತಂದ್ರೆ ಇವ ಇವರ ನಂತರ ಬಾಲಾಜಿ ಬಾಜಿರಾವ್ ಬರ್ತಾರೆ. ಯಾರು? ಬಾಲಾಜಿ ಬಾಜಿರಾವ್. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಬಾಲಾಜಿ ಬಾಜಿರಾವ್ ಅಂಥೇಳಿ ಹದಿನೇಳುನೂರ ನಲವತ್ತರಿಂದ ಹದಿನೇಳುನೂರ ಅರವತ್ತರವರೆಗೆ ಈತನು ಕೂಡ ಆಳ್ವಿಕೆಯನ್ನು ಮಾಡ್ತಾನೆ. ಈತನು ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಉತ್ತರ ಭಾರತದಲ್ಲಿಯೂ ಮರಾಠ ಸಾಮ್ರಾಜ್ಯವನ್ನು ವಿಸ್ತರಿಸುವಲ್ಲಿ ಬಹಳಷ್ಟು ಯಶಸ್ವಿ ಆಗ್ತಾನೆ ಅಂತ ನೋಡ್ತೀವಿ, ಪ್ರಯತ್ನವನ್ನು ಮಾಡ್ತಾನೆ. ಇನ್ನು ಮರಾಠರ ಸೈನ್ಯವು ವಾಯುವ್ಯದಲ್ಲಿ ಪಂಜಾಬಿನವರೆಗೂ ವಾಯುವ್ಯದಲ್ಲಿ ಪಂಜಾಬಿನವರೆಗೆ ಅಂತಂದ್ರೆ ಯಶಸ್ವಿಯಾಗಿ ಮುನ್ನುಗ್ಗಿತ್ತು ಅಂತ ನೋಡ್ತೀವಿ. ಇನ್ನು ಪೂರ್ವದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಪೂರ್ವದಲ್ಲಿ ಒಡಿಶಾ, ದಕ್ಷಿಣದಲ್ಲಿ ತಮಿಳುನಾಡಿನ ಕೆಲ ಭಾಗಗಳನ್ನು ಇವನು ಗೆದ್ದುಕೊಂಡನು ಅಂತ ನೋಡ್ತೀವಿ. ಹೀಗೆ ಮರಾಠರು ಭಾರತದಲ್ಲಿ ಪ್ರಮುಖ ರಾಜಕೀಯ ಶಕ್ತಿಯಾಗಿ ಬಹಳಷ್ಟು ಎಂತಂದರೆ ವೈಭವಿತವಾಗಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿಕೊಂಡು ಒಂದು ದೊಡ್ಡ ಶಕ್ತಿಯಾಗಿ, ರಾಜಕೀಯ ಶಕ್ತಿಯಾಗಿ ಮೆರೆದರು ಅಂತ ಹೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಇನ್ನು ಉತ್ತರ ಭಾರತದಲ್ಲಿ ರಾಜ್ಯ ವಿಸ್ತರಣೆಯಲ್ಲಿ ತೊಡಗಿದ್ದಂಥ ಮರಾಠರು ಅಫ್ಘಾನ್ ದಾಳಿಕೋರರ ದಾಳಿಕೋರ ಅಹ್ಮದ್ ಶಾ ಅಬ್ದಾಲಿಯನ್ನು ಮುಖಾಮುಖಿ ಆದರು ಅಂತ ನೋಡ್ತೀವಿ. ನಾವು ಉತ್ತರ ಭಾರತದಲ್ಲಿ ರಾಜ್ಯ ವಿಸ್ತರಣೆಯ ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ಅಂತಂದ್ರೆ ಪ್ರಮುಖವಾಗಿ ಮರಾಠರು ಈ ಅಫ್ಘಾನ್ ದಾಳಿಕೋರ ಯಾರಂತಂದ್ರೆ ಅಹ್ಮದ್ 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 ಶಾ ಅಬ್ದಾಲಿಯನ್ನು ಮುಖಾಮುಖಿ ಆಗ್ತಾರೆ. ಹದಿನೇಳುನೂರ ಅರವತ್ತ ಒಂದರಲ್ಲಿ ಜನವರಿ ಹದಿನಾಲ್ಕರಂದು ಅವರೊಳಗೆ ಅಂತಂದ್ರೆ ಈ ಮರಾಠರು ಮತ್ತು ಅಹಮದ್ ಶಾ ಅಬ್ದಾಲಿ ಅವರ ಮಧ್ಯದಲ್ಲಿ ಅಂತಂದ್ರೆ ನಿರ್ಣಾಯಕ ಒಂದು ದೊಡ್ಡ ಕದನ ನಡೀತದೆ. ಇದೇ ಅಂತಂದ್ರೆ ಮೂರನೇ ಪಾಣಿಪತ್ ಕದನ ಅಂತ ಕರಿತೀವಿ ನಾವು. ಇದನ್ನೇ ನಾವು ಮೂರನೇ ಪಾಣಿಪತ್ ಅಂತ ಕರಿ ಕರಿತೀವಿ. ಮರಾಠರು ಯುದ್ಧದಲ್ಲಿ ಸೋತರು ಸೋತು ಹೋದರು. ಈ ಒಂದು ಮೂರನೇ ಪಾಣಿಪತ್ ಕದನದಲ್ಲಿ ಮರಾಠರು ಯುದ್ಧದಲ್ಲಿ ಸೋತು ಹೋದರು. ಇದರ ಪರಿಣಾಮವಾಗಿ ಮರಾಠರ ಸೈನಿಕ ಶಕ್ತಿ ಕುಂದಿತು. ಮರಾಠರ ಉನ್ನತಿಯು ಬ್ರಿಟಿಷರ ವ್ಯಾಪಾರಿಗಳಿಗೆ ಭಾರತದಲ್ಲಿ ತಮ್ಮ ರಾಜಕೀಯ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳಲು ಈ ಸಂದರ್ಭವನ್ನು ಸೃಷ್ಟಿಸಿತು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಅಂತಂದ್ರೆ ಕರ್ನಾಟಕ ಯುದ್ಧಗಳ ಬಗ್ಗೆ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್, ಇದರ ಮೇಲೆ ಪ್ರಶ್ನೆ ಆಗ್ತದೆ ಕರ್ನಾಟಕ ಯುದ್ಧಗಳು ಅಂಥೇಳಿ. ಕರ್ನಾಟಕ ಯುದ್ಧಗಳು ಹದಿನೇಳುನೂರ ನಲವತ್ತಾರರಿಂದ ಹದಿನೇಳುನೂರ ಅರವತ್ತ್ಮೂರವರೆಗೆ. ಮೊಘಲ ಸಾಮ್ರಾಜ್ಯದ ಒಂದು ಪ್ರಾಂತ್ಯವೇ ಕರ್ನಾಟಕ ಅಂತ ಕರಿತೀವಿ. ಕೋರಮಂಡಲ ತೀರ ಈಗಿನ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ತೀರ ಅಂತ ಕರಿತೀವಿ ನಾವು, ಕೋರಮಂಡಲ ತೀರ ಅಂತೇಳಿ. ಮೊಘಲ ಸಾಮ್ರಾಜ್ಯದ ಒಂದು ಒಂದು ಪ್ರಾಂತ್ಯವೇ ಅದು ಕರ್ನಾಟಕ. ಕೋರಮಂಡಲ ತೀರ ಈಗಿನ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ತೀರ ಪ್ರದೇಶವನ್ನು ನಾವು ಕೋರಮಂಡಲ ತೀರ ಅಂತ ಕರಿತೀವಿ. ಇದು ಕೂಡ ಪ್ರಶ್ನೆ ಆಗ್ತದೆ. ಮತ್ತು ಅದರ ಒಂದು ಹಿನ್ನಾಡನ್ನು ಯುರೋಪಿಯನ್ನರು, ಈ ಕೋರಮಂಡಲ ತೀರದ ಒಂದು ಹಿನ್ನಾಡನ್ನು ಯುರೋಪಿಯನ್ನರು ಅಂತಂದ್ರೆ ಏನಂತಂದ್ರೆ ಕರ್ನಾಟಕ ಎಂದು ಕರೆಯುತ್ತಿದ್ದರು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಇನ್ನು ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ದಕ್ಷಿಣ ಭಾರತದ ವ್ಯಾಪಾರದ ಮೇಲಿನ ನಿಯಂತ್ರಣಕ್ಕಾಗಿ ಪೈಪೋಟಿ ನಡೆದು ಅಲ್ಪ ಕಾಲದಲ್ಲೇ ಅದು ಕದನದ ಹಾದಿಯನ್ನು ಹಿಡಿಯುವಂತೆ ಮಾಡಿತು ಅಂತ ಹೇಳ್ತೀವಿ. ಫ್ರೆಂಚ್ ಮತ್ತು ಈ ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ದಕ್ಷಿಣ ಭಾರತದ ವ್ಯಾಪಾರದ ಮೇಲಿನ ನಿಯಂತ್ರಣಕ್ಕಾಗಿ ಪೈಪೋಟಿ ನಡೀತದೆ. ಅಲ್ಪ ಕಾಲದಲ್ಲಿ ಅದು ಕದನದ ಹಾದಿಯನ್ನು ಹಿಡಿಯುವಂತಾಗ್ತದೆ, ಅಂದರೆ ಯುದ್ಧ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಡೆದ ಮೂರು ಕದನಗಳಿಗೆ ನಾವು ಕರ್ನಾಟಕ ಪ್ರದೇಶ ಮುಖ್ಯ ಭೂಮಿಕೆಯಾಗಿತ್ತು ಅಂತ ನೋಡ್ತೀವಿ. ಅದರಿಂದ ಈ ಕದನಗಳನ್ನು ನಾವು ಕರ್ನಾಟಕ ಯುದ್ಧಗಳು ಅಥವಾ ಕದ ಕರ್ನಾಟಕ ಕದನಗಳು ಅಂಥೇಳಿ ನಾವು ಪ್ರಮುಖವಾಗಿ ಕರೆಯುವಂಥದ್ದು. ಇನ್ನು ಯುದ್ಧಗಳ ಕಾರಣಗಳು ಅಂತ ನೋಡ್ತಾ ಹೋಗ ನೋಡ್ತಾ ಹೋಗೋದಾದರೆ ಯುದ್ಧಗಳಿಗೆ ಈ ಕರ್ನಾಟಕ ಯುದ್ಧಗಳಿಗೆ ಪ್ರಮುಖವಾಗಿರುವಂಥ ಕಾರಣ ಅರ್ಕಾಟ್ ತಮಿಳುನಾಡು ಕರ್ನಾಟಕದ ರಾಜಧಾನಿಯಾಗಿತ್ತು. ಅರ್ಕಾಟ್ ಅಂತಂದ್ರೆ ಈ ತಮಿಳುನಾಡದಲ್ಲಿರುವಂಥದ್ದು, ಅದು ಅಂತಂದ್ರೆ ಕರ್ನಾಟಕದ ಪ್ರಮುಖವಾಗಿರುವಂಥ ಒಂದು ರಾಜಧಾನಿಯಾಗಿತ್ತು. ಅರ್ಕಾಟಿನ ನವಾಬನು ಮರಣ ಹೊಂದಿದ ಬಳಿಕ ಅರ್ಕಾಟ್ ನವಾಬಗಿರಿಯ ಉತ್ತರಾಧಿಕಾರಿಯಾಗಿ ಚಂದಾ ಸಾಹೇಬ್ ಮತ್ತು ಮಹಮ್ಮದ್ ಅಲಿ ಇವರ ನಡುವೆ ಕಲಹ ಉಂಟಾಗ್ತದೆ. ಇಲ್ಲಿ ಅರ್ಕಾಟ್ ನವಾಬ್ಗಿರಿಯ ಒಂದು ಉತ್ತರಾಧಿಕಾರಕ್ಕಾಗಿ ಚಂದಾ ಸಾಹೇಬ್ ಮತ್ತು ಅಹ್ಮದ್ ಅಲಿ ಅವರ ಮಧ್ಯೆ ಅಂತಂದ್ರೆ ಕಲಹ ನಡೀತದೆ. ಚಂದಾ ಸಾಹೇಬ್ ಫ್ರೆಂಚರವನ್ನು ಫ್ರೆಂಚರ ಸಹಾಯವನ್ನು ಪಡೀತಾನೆ. ಮಹಮ್ಮದ್ ಅಲಿಯು ಈ ಇಂಗ್ಲೀಷರ ಸಹಾಯವನ್ನು ಪಡಿತಾನೆ. ಇಲ್ಲಿ ಪ್ರಮುಖವಾಗಿ ಚಂದಾ ಸಾಹೇಬ್ ಅಂತ ಫ್ರೆಂಚರ ಸಹಾಯವನ್ನು ಪಡಿತಾನೆ. ಮೊಹಮ್ಮದ್ ಅಲಿ ಅಂತಂದ್ರೆ ಇಂಗ್ಲೀಷರ ಸಹಾಯವನ್ನು ಪಡಿತಾನೆ. ಇಂಗ್ಲೀಷರು ಮತ್ತು ಫ್ರೆಂಚರು ಮತ್ತು ಇಂಗ್ಲೀಷರು ಮತ್ತು ಫ್ರೆಂಚರು ಕಲಹದಲ್ಲಿ ಪ ಮಧ್ಯ ಪ್ರವೇಶಿಸಿದರು. ಇಂಗ್ಲೀಷರು ಮತ್ತು ಫ್ರೆಂಚರು ಅಂತಂದ್ರೆ ಈ ಒಂದು ಅರ್ಕಾಟಿ ನವಾಬಗಿರಿಯ ಒಂದು ಉತ್ತರಾಧಿಕಾರಕ್ಕಾಗಿ ಅಂತಂದ್ರೆ ಆ ಒಂದು ಕದನದಲ್ಲಿ, ಆ ಒಂದು ಕಲಹದಲ್ಲಿ ಮಧ್ಯಪ್ರವೇಶ ಮಾಡ್ತಾರೆ. ಅವರು ದೂರಗಾಮಿ ರಾಜಕೀಯ ಹಿತಾಸಕ್ತಿಗಳೇ ಮಧ್ಯ ಪ್ರ ಮಧ್ಯಪ್ರವೇಶಕ್ಕೆ ಕಾರಣವಾಗಿತ್ತು ಅಂತ ನೋಡ್ತೀವಿ. ಇನ್ನು ಚತುರನಾದ ರಾಬರ್ಟ್ ಕ್ಲೈವ್ ಇಂಗ್ಲೀಷಿನ ಸೇನಾ ನಾಯಕನಾಗಿದ್ದನು. ರಾಬರ್ಟ್ ಕ್ಲೈವ್ ಅಂತಂದರೆ ಇಂಗ್ಲೀಷ್ ಸೇನೆಯ ಒಂದು ನಾಯಕತ್ವವನ್ನು ವಹಿಸಿದ್ದನು. ಮಹತ್ವಾಕಾಂಕ್ಷೆಯ ಗವರ್ನರ್ ಡೂಪ್ಲೆ ಫ್ರೆಂಚ್ ನಾಯಕನಾಗಿದ್ದ. ಇಲ್ಲಿ ಇಂಗ್ಲೀಷರ ಪ್ರಮುಖ ಸೇನಾ ನಾಯಕ ಅಂತ ರಾಬರ್ಟ್ ಕ್ಲೈವ್ ಆದರೆ, ಗವರ್ನ ಈ ಫ್ರೆಂಚರ ಒಂದು ಸೇನಾ ನಾಯಕ ಗವರ್ನರ್ ಅಂತಂದ್ರೆ ಡೂಪ್ಲೆ ಅಂತಂದ್ರೆ ಆ ಒಂದು ಸೇನೆಯ ನಾಯಕತ್ವವನ್ನು ವಹಿಸಿಕೊಂಡಿದ್ದ. ಅಂತಿಮವಾಗಿ ಮೂರನೇ ಕರ್ನಾಟಕ ಯುದ್ಧದಲ್ಲಿ ಇಂಗ್ಲೀಷರು ಜಯಶಾಲಿಗಳಾಗ್ತಾರೆ. ಪರಿಣಾಮವಾಗಿ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾಗ್ತಾರೆ. ಈ ರೀತಿ ಅಂತಂದ್ರೆ ಈ ರೀತಿ ಅಂತಂದ್ರೆ ಈ ಕರ್ನಾಟಕ ಯುದ್ಧಗಳು ಮುಕ್ತಾಯವಾಗ್ತದೆ. ಇನ್ನು ಮೊದಲ ಕರ್ನಾಟಕ ಯುದ್ಧದಲ್ಲಿ ಯಾವ ರೀತಿ ಒಪ್ಪಂದ ಆಗ್ತದೆ ಇದು ಇಲ್ಲಿ ಅಂತ ಇದು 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 ವೆರಿ ವೆರಿ ಇಂಪಾರ್ಟೆಂಟ್. ಇದರ ಮೇಲೆ ಪ್ರಶ್ನೆ ಆಗ್ತದೆ. ಯಾವುದೇ ಒಂದು P C, P S I, S D, F D ಮತ್ತು ಈ T E T, H S T R ಈ ರೀತಿ ಅಂತಂದ್ರೆ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆಗ್ತದೆ. ಮೊದಲ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರು ಮೇಲುಗೈ ಸಾಧಿಸ್ತಾರೆ. ಮೊದಲ ಕರ್ನಾಟಕ ಯುದ್ಧದಲ್ಲಿ ಇಂಗ್ಲೀಷರ ವಿರುದ್ಧ ಅಂತಂದ್ರೆ ಫ್ರೆಂಚರು ಗೆಲ್ತಾರೆ, ಯುದ್ಧವನ್ನು ಮಾಡಿ ಅಂತಂದ್ರೆ ಮೇಲುಗೈಯನ್ನು ಸಾಧಿಸ್ತಾರೆ. ಇದು ಅಂತಂದ್ರೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ, Aix la Chapelle very very important ನೋಡ್ರಿ. ಮೊದಲನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಳ್ಳಿತು ಅಂತೇಳಿ, ಅಂತ್ಯಗೊಂಡಿತು ಅಂತೇಳಿ ಪ್ರಶ್ನೆ ಆಗ್ತದೆ ಇಲ್ಲಿ. ಯಾವ ರೀತಿ ಅಂತಂದ್ರೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಥವಾ ಕೊನೆಗೊಂಡಿತು ಅಂತೇಳಿ ನಾವಿಲ್ಲಿ ಆನ್ಸರನ್ನು ಅದಕ್ಕೆ ಉತ್ತರವನ್ನು ಬರಿಬೇಕಾಗ್ತದೆ. ಮೊದಲ ಕರ್ನಾಟಕ ಯುದ್ಧ ಫ್ರೆಂಚರು ಮತ್ತು ಇಂಗ್ಲೀಷರ ಮಧ್ಯೆ ನಡೀತದೆ, ಫ್ರೆಂಚರು ಗೆಲ್ತಾರೆ. ಈ ಒಂದು ಒಪ್ಪಂದ, ಈ ಮೊದಲ ಕರ್ನಾಟಕ ಯುದ್ಧ ಒಪ್ಪಂದ ಯಾವ ಒಂದು ಒಪ್ಪಂದದೊಂದಿಗೆ ಮುಕ್ತಾಯವಾಗ್ತದಂದ್ರೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಂತ ನೋಡ್ತೀವಿ. ಇನ್ನು ಎರಡನೇ ಕರ್ನಾಟಕ ಯುದ್ಧದಲ್ಲಿ, ಎರಡನೇ ಕರ್ನಾಟಕ ಯುದ್ಧ ಇಂಗ್ಲೀಷರು ಅರ್ಕಾಟಿನಲ್ಲಿಯೂ ಫ್ರೆಂಚರು ಹೈದರಾಬಾದ್ನಲ್ಲಿಯೂ ತಮ್ಮ ಪ್ರಾಬಲ್ಯವನ್ನು ಕಾಯ್ದುಕೊಂಡರು ಅಂತ ನೋಡ್ತೀವಿ. ಈ ರೀತಿ ಅಂತಂದ್ರೆ ಇಂಗ್ಲೀಷರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಈ ಅರ್ಕಾಟಿನಲ್ಲಿ ಸಾರಿ ಅರ್ಕಾಟಿನಲ್ಲಿ ಅಂತಂದ್ರೆ ತಮ್ಮ ಒಂದು ಪ್ರಾಬಲ್ಯವನ್ನು ಅಲ್ಲಿ ಇಂಗ್ಲೀಷರು ಹೂಡ್ತಾರೆ. ಫ್ರೆಂಚರು ಅಂತಂದ್ರೆ ಹೈದರಾಬಾದ್ನಲ್ಲಿ ತಮ್ಮ ಪ್ರಾಬಲ್ಯವನ್ನು ಕಾಯ್ದುಕೊಂಡರು ಅಂತ ಹೇಳ್ತೀವಿ ಈ ರೀತಿ. ಇನ್ನು ನೆಕ್ಸ್ಟ್ ಫ್ರೆಂಚರ ಸೋಲಿಗೆ ಪ್ರಮುಖವಾಗಿರುವಂಥ ಕಾರಣಗಳು ಅಂತಂದ್ರೆ ಫ್ರೆಂಚರು ವ್ಯಾಪಾರವನ್ನು ನಿರ್ಲಕ್ಷಿಸಿ ರಾಜಕೀಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿದ್ರಿಂದ ಫ್ರೆಂಚರಿಗೆ ಪ್ರಮುಖವಾಗಿರುವಂಥ ಸೋಲಿಗೆ ಕಾರಣ ಅಂತ ನೋಡ್ತೀವಿ. ಆದರೆ ಇಂಗ್ಲೀಷರು ವ್ಯಾಪಾರದ ಮೇಲೆ ಹೆಚ್ಚು ಗಮನ ಹರಿಸಿ ವ್ಯಾಪಾರದ ಹಿತಾಸಕ್ತಿಗಳನ್ನು ರಚಿಸಿಕೊಳ್ಳಲು ರಾಜಕೀಯವನ್ನು ಪ್ರವೇಶವನ್ನು ಮಾಡ್ತಾರೆ. ಈ ರೀತಿ ಅಂತರ ಫ್ರೆಂಚರ ಪ್ರಮ್ ಫ್ರೆಂಚರಿಗೆ ಸೋಲಿಗೆ ಪ್ರಮುಖ ಕಾರಣವಾಗ್ತದೆ. ಇನ್ನು ಇಂಗ್ಲೀಷ್ ನೌಕಾಪಡೆಯ ಫ್ರೆಂಚ್ ನೌಕಾಪಡೆಗಿಂತ ಪ್ರಬಲ ಪ್ರಬಲವಾಗಿತ್ತು ಅಂತ ನೋಡಿದ್ವಿ. ಇಲ್ಲಿಯೂ ಕೂಡ ಅಂತಂದ್ರೆ ಈ ಕರ್ನಾಟಕ ಪ್ರಮುಖವಾಗಿ ಮೂರು ಕರ್ನಾಟಕ ಯುದ್ಧಗಳಲ್ಲಿ ಫ್ರೆಂಚರಿಗೆ ಸೋಲಿಗೆ ಪ್ರಮುಖವಾಗಿರುವಂಥ ಕಾರಣ ಅಂತಂದ್ರೆ ಇಂಗ್ಲೀಷ್ ನೌಕಾಪಡೆ ಅಂತಂದ್ರೆ ಫ್ರೆಂಚ್ ನೌಕಾಪಡೆಗಿಂತ ಹೆಚ್ಚು ಶಕ್ತಿಶಾಲಿಯಾಗಿತ್ತು, ಪ್ರಬಲವಾಗಿತ್ತು ಅಂತ ನೋಡ್ತೀವಿ ಈ ರೀತಿ. ಇನ್ನು ಇಂಗ್ಲೀಷ್ ಅಧಿಕಾರಿಗಳು ಪರಸ್ಪರ ಸಹಕರಿಸಿ ಕಂಪನಿಯ ಹಿತಾಸಕ್ತಿ ಬಗ್ಗೆ ಹೆಚ್ಚು ಗಮನ ಹರಿಸಿದರು. ಫ್ರೆಂಚ್ ಅಧಿಕಾರಿಗಳು ಪರಸ್ಪರ ಸಹಕಾರ ನೀಡದೆ ತಮ್ಮ ತಮ್ಮೊಳಗೆ ಅಂತ ಜಗಳವಾಡ್ತಾ ಇದ್ರು. ಇಲ್ಲಿ ಇಂಗ್ಲೀಷ್ ಅಧಿಕಾರಿಗಳು ಪರಸ್ಪರ ಒಂದು ಸಹಾಯವನ್ನು ಮಾಡುವಂಥದ್ದು, ಪರಸ್ಪರ ಹೆಲ್ಪ್ ಮಾಡುವಂಥದ್ದು, ಸಹಾಯ ಮಾಡುವಂಥದ್ದು ಮಾಡ್ತಾಯಿದ್ರು. ಆದರೆ ಫ್ರೆಂಚ್ ಅಧಿಕಾರಿಗಳು ಅಂತ ಪರಸ್ಪರ ಸಹಕಾರ ನೀಡದೆ ತಮ್ಮ ತಮ್ಮದೊಳಗೆ ಅಂತಂದ್ರೆ ಜಗಳವನ್ನು ಮಾಡುವಂಥದ್ದು, ಕಲಹನ ಮಾಡುವಂಥದ್ದು ಈ ರೀತಿ ಮಾಡ್ತಾಯಿದ್ರು. ಇದಕ್ಕೆ ಇದು ಅಂತಂದ್ರೆ ಇದು ಕೂಡ ಫ್ರೆಂಚರ ಸೋಲಿಗೆ ಪ್ರಮುಖವಾಗಿರುವಂಥ ಕಾರಣವಾಗಿರಬಹುದು. ಇನ್ನು ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಖಾಸಗಿಯಾಗಿದ್ದರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರಿ ಸ್ವಾಮ್ಯದ್ದಾಗಿತ್ತು ಅಂತ ನೋಡ್ತೀವಿ. ಇಲ್ಲಿ ಇದು ಕೂಡ ಅಂತಂದ್ರೆ ಸೋಲಿಗೆ, ಫ್ರೆಂಚರ ಸೋಲಿಗೆ ಪ್ರಮುಖವಾಗಿರುವಂಥ ಕಾರಣ. ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತಂದ್ರೆ ಖಾಸಗಿಯವರು ನಡೆಸ್ತಾ ಇದ್ರು, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಅಂತಂದ್ರೆ ಸರ್ಕಾರಿ ಸ್ವಾಮ್ಯದಾಗಿತ್ತು ಅಂತೇಳಿ ನೋಡಿ ಈ ರೀತಿ ನೋಡ್ತೀವಿ. ಇದು ಕೂಡ ಪ್ರಮುಖವಾಗಿರುವಂಥ ಒಂದು ಸೋಲಿಗೆ ಕಾರಣ. ಇನ್ನು ಬಂಗಾಳದಲ್ಲಿ ಇಂಗ್ಲೀಷರ ಆಡಳಿತದ ಆರಂಭ, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇದು ಇದ್ರ ಮೇಲೆ ಕೂಡ ಪ್ರಶ್ನೆ ಆಗ್ತದೆ. ಬಂಗಾಳದಲ್ಲಿ ಇಂಗ್ಲೀಷರ ಆಡಳಿತ ಆರಂಭ. ಕರ್ನಾಟಕ ಯುದ್ಧ ಕರ್ನಾಟಕ ಯುದ್ಧಗಳ ಮೂಲಕ ದಕ್ಷಿಣ ಭಾರತದಲ್ಲಿ ರಾಜಕೀಯ ಶಕ್ತಿಯಾಗಿ ಹೊರಹೊಮ್ಮಿದ ಇಂಗ್ಲೀಷರು ಬಂಗಾಳದಲ್ಲೂ ತಮ್ಮ ಆಡಳಿತ ಸ್ಥಾಪನೆಯನ್ನು ಮಾಡ್ತಾರೆ. ಈ ರೀತಿ ಅಂತ ಮೂರು ಕರ್ನಾಟಕ ಯುದ್ಧಗಳ ಮೂಲಕ ದಕ್ಷಿಣ ಭಾರತದಲ್ಲಿ ರಾಜಕೀಯ ಶಕ್ತಿಯಾಗಿ ಹೊರಹೊಮ್ಮಿದಂಥ ಇಂಗ್ಲೀಷರು ಬಂಗಾಳದಲ್ಲಿ ಕೂಡ ತಮ್ಮ ಒಂದು ಆಡಳಿತವನ್ನು ಸ್ಥಾಪನೆಯನ್ನು ಮಾಡಲು ಯಶಸ್ವಿಯಾಗ್ತಾರೆ. ಬಂಗಾಳವು ಮೊಘಲ ಸಾಮ್ರಾಜ್ಯದ ಸಂಪದ್ಭರಿತ ಪ್ರಾಂತವಾಗಿತ್ತು ಅಂತ ನೋಡ್ತೀವಿ. ಬಂಗಾಳವೆಂತಂದ್ರೆ ಈ ಮೊಘಲ ಸಾಮ್ರಾಜ್ಯದ ಸಂಪದ್ಭರಿತವಾಗಿರುವಂಥ ಒಂದು ಪ್ರಾಂತ್ಯವಾಗಿತ್ತು. ಅದರ ಪ್ರಾಂತ್ಯಾಧಿಕಾರಿಯಾಗಿದ್ದ ಅಲಿವರ್ದಿ ಖಾನ್, ಈ ಬಂಗಾಳ ಮೊಘಲ ಸಾಮ್ರಾಜ್ಯದ ಒಂದು ಸಂಪದ್ಭರಿತವಾಗಿರುವಂಥ ಪ್ರಾಂತ್ಯ, ಆ ಪ್ರಾಂತ್ಯದ ಒಂದು ಪ್ರಾಂತ್ಯಾಧಿಕಾರಿಯಾಗಿ ಆಗಿದ್ದವರು ಯಾರಂತಂದ್ರೆ ಅಲಿವರ್ದಿ ಖಾನ್. ಮೊಘಲ್ ಸಾಮ್ರಾಜ್ಯ ಅವನತಿಯ ಹಾದಿಯಲ್ಲಿದ್ದಾಗ ಸ್ವತಂತ್ರನಾದವನು ಅಂತಂದ್ರೆ ಅಲಿವರ್ದಿ ಖಾನ್. ಆತನ ನಂತರ ಸಿರಾಜುದ್ದೌಲ್ ಬಂಗಾಳದ ನವಾಬನಾಗದನು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಅಲಿವರ್ದಿ ಖಾನ್ ನಂತರ ಸಿರಾಜುದ್ದೌಲ್ ಬಂಗಾಳದ ನವಾಬನಾಗ್ತಾನೆ. ನವಾಬ್ ಸಿರಾಜನು ಯುವಕನಾಗಿದ್ದರಿಂದ ಇಂಗ್ಲೀಷರು ಅವನನ್ನು ಕಡೆಗಣಿಸಿ ಅವನ ಒಂದು ಅನುಮತಿ ಪಡೆಯದೆ ಕಲ್ಕತ್ತಾದಲ್ಲಿ ಅಂತಂದ್ರೆ ಪೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿಕೊಂಡ್ರು ಬಲಪಡಿಸಿದರು ಅಂತ ನೋಡ್ತೀವಿ. ನವಾಬ್ ಸಿರಾಜುದ್ದಿಲ್ ಇವನ ಒಂದು ಅನುಮತಿ ಪಡೆಯದೆ ಇಂಗ್ಲೀಷರು ಏನು ಮಾಡ್ತಾರೆ ಅಂತಂದ್ರೆ ಕಲ್ಕತ್ತಾದಲ್ಲಿ ಪೋರ್ಟ್ ವಿಲಿಯಂ ಕೋಟೆಯನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಅಲ್ಲದೆ ವ್ಯಾಪಾರದ ರಿಯಾಯಿತಿಗಳನ್ನು ಆ ಒಂದು ಕೋಟೆಯನ್ನು ಸ್ಥಾಪನೆ ಮಾಡುವುದ್ರ ಜೊತೆಗೆ ಅಲ್ಲ ಅದು ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡ್ತಾರೆ. ಇಂಗ್ಲೀಷರು ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳು ತನ್ನ ಒಂದು ವೈರಿಗಳೊಡನೆ ಸೇರಿ ಕುತಂತ್ರ ಮಾಡ್ತಾ ಇದ್ರು ಅಂತ ನೋಡ್ತೀವಿ. ಕುತಂತ್ರ ಮಾಡ್ತಾ ಮಾಡುತ್ತಿದ್ದಾರೆ ಎಂದು ನವಾಬ್ ಅಂತಂದ್ರೆ ಭಾವಿಸಿದ ನವಾಬನಿಗೆ ಅದು ಅರ್ಥ ಆಗ್ತದೆ. ಅದು ಅದರಿಂದ ಕೋಪಗೊಂಡ ಇಂಗ್ಲೀಷ್ ಕೋಟ್ ಕೋಟೆಗಳನ್ನು ಈ ನವಾಬ್ ಅಂತಂದ್ರೆ ಕೋಪಗೊಂಡು ಇಂಗ್ಲೀಷ್ ಕೋಟೆಗಳನ್ನು ಸ್ವಾಧೀನಪಡಿಸ್ಕೊಳ್ತಾನೆ. ಇದೇ ಅಂತಂದ್ರೆ ಮುಂದೆ ಅದು ಪ್ಲಾಸಿ ಕದನಕ್ಕೆ ಕಾರಣವಾಗ್ತದೆ ಅಂತ ನೋಡ್ತೀವಿ. ಈ ರೀತಿ ಅಂತಂದ್ರೆ ಸಿರಾಜುದ್ದೌಲನ ಅನುಮತಿ ಪಡೆಯದೆ ಕಲ್ಕತ್ತಾ ಪೋರ್ಟ್ ವಿಲಿಯಂ ಕೋಟೆಯನ್ನು ಸ್ಥಾಪನೆ ಮಾಡಿಕೊಂಡು ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡ್ತಾಯಿದ್ರು. ಈ ರೀತಿ ಅಂತಂದ್ರೆ ಇಂಗ್ಲೀಷರು ಆ ಒಂದು ನವಾಬನ ಒಂದು ಆದೇಶವನ್ನು ಪಾಲಿಸದೆ ಅಂತಂದ್ರೆ ಕುತಂತ್ರ ಮಾಡ್ತಾಯಿದ್ರು. ಹಾಗಾಗಿ ಅಲ್ಲಿರುವಂಥ ಒಂದು ಇಂಗ್ಲೀಷ್ ಕೋಟೆಗಳನ್ನು ಎಂತಂದ್ರೆ ನವಾಬ ಸ್ವಾಧೀನಪಡಿಸಿಕೊಂಡನು. ಇದೇ ಅಂತಂದ್ರೆ ಮುಂದೆ ಪ್ಲಾಸಿ ಕದನಕ್ಕೆ ಪ್ರಮುಖವಾದಂಥ ಒಂದು ಕಾರಣವಾಗ್ತದೆ ನೋಡ್ತೀವಿ. ಪ್ಲಾಸಿ ಕದನದ ಬಗ್ಗೆ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್, ಇದರ ಮೇಲೆ ಪ್ರಶ್ನೆ ಆಗ್ತದೆ. ಪ್ಲಾಸಿ ಕದನ ಪ್ಲಾಸಿ ಕದನ ಎಷ್ಟರಲ್ಲಿ ನಡೆಯಿತು ಅಂಥೇಳಿ ಪ್ರಶ್ನೆ ಆಗ್ತದೆ. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳು. ನವಾಬ್ ಸಿರಾಜುದ್ದೌಲನ ದಾಳಿಯ ವಾರ್ತೆ ಕೇಳಿದ ಮದ್ರಾಸಿನ ಕಂಪನಿಯ ಅಧಿಕಾರಿಗಳು ರಾಬರ್ಟ್ ಕ್ಲೈವ್ನ ನೇತೃತ್ವದಲ್ಲಿ ಕಲ್ಕತ್ತಾ ಸೈನ್ಯ ಕಲ್ಕತ್ತಾ ಸೈನ್ಯ ರವಾನಿಸಿದರು. ಈ ಪ್ಲಾಸಿ ಕದನದ ಸಂದರ್ಭದಲ್ಲಿ ನವಾಬ್ ಸಿರಾಜುದ್ದೌಲನ ದಾಳಿಯ ಅಂತಂದ್ರೆ ದಾಳಿಯ ಒಂದು ಸುದ್ದಿಯನ್ನು ಕೇಳಿದ ಮದ್ರಾಸಿನ ಕಂಪನಿಯ ಅಧಿಕಾರಿಗಳು ಯಾರಂತಂದ್ರೆ ರಾಬರ್ಟ್ ಕ್ಲೈವ್ನಾಗಿದ್ದ. ರಾಬರ್ಟ್ ಕ್ಲೈವ್ನ ನೇತೃತ್ವದಲ್ಲಿ ಕಲ್ಕತ್ತಾಕ್ಕೆ ಒಂದು ದೊಡ್ಡ ಸೈನ್ಯವನ್ನು ಅಲ್ಲಿ ಕಳಿಸಲಾಗ್ತದೆ. ಬಂಗಾಳದ ಪರಿಸ್ಥಿತಿಯನ್ನರಿತ ಕ್ಲೈವ್ ನವಾಬನ ವಿರುದ್ಧ ಒಳಸಂಚು ನಡೆಸಿದನು. ಸಿರಾಜನ ಸೇನಾನಿ ಮೀರ್ ಜಾಫರ್ನಿಗೆ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆ ಆಗ್ತದೆ. ಸಿರಾಜುದ್ದೌಲನ ಒಂದು ಸೇನಾನಿ ಯಾರಂತಂದ್ರೆ ಮೀರ್ ಜಾಫರ್ನಿಗೆ ನವಾಬ್ಗಿರಿ ಆಸೆಯನ್ನು ತೋರಿಸಿ ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡರು ಅಂತ ನೋಡ್ತೀವಿ. ಈ ರೀತಿ ಅಂತಂದ್ರೆ ಈ ಸಿರಾಜನ ಒಂದು ಸೇನಾನಿ ಆಗಿದ್ದಂಥ ಮೀರ್ ಜಾಫರ್ನಿಗೆ ಈ ರಾಬರ್ಟ್ ಕ್ಲೈವ್ನ ಏನು ಮಾಡ್ತಾರೆ ಅಂತಂದ್ರೆ ನವಾಬ್ಗಿರಿಯ ಒಂದು ಆಸೆಯನ್ನು ತೋರಿಸಿ ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡರು ಅಂತ ನೋಡ್ತೀವಿ. ಈ ರೀತಿ ಅಂತಂದ್ರೆ ನವಾಬನ ಈ ರೀತಿ ಅಂತಂದ್ರೆ ಬ್ರಿಟಿಷರು ಮತ್ತು ಸಿರಾಜುದ್ದೌಲನ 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 ಸೈನ್ಯದ ನಡುವೆ ಪ್ಲಾಸಿ ಎಂಬಲ್ಲಿ ಎಲ್ಲಿ ಅಂತಂದ್ರೆ ಪ್ಲಾಸಿ ಎಂಬಲ್ಲಿ ಹದಿನೇಳುನೂರ ಐವತ್ತೇಳರಲ್ಲಿ ಯುದ್ಧವಾಗ್ತದೆ. ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಬ್ರಿಟಿಷರು ಮತ್ತು ಸಿರಾಜುದ್ದೌಲನ ಮಧ್ಯೆ ಅಂತಂದ್ರೆ ಪ್ಲಾಸಿ ಎಂಬ ಸ್ಥಳದಲ್ಲಿ ಹದಿನೇಳುನೂರ ಐವತ್ತೇಳರಲ್ಲಿ ಯುದ್ಧವಾಗ್ತದೆ. ಪ್ಲಾಸಿ ಎಂಬ ಕದನ ನಡೀತದೆ. ಇದು ಕೂಡ ಪ್ರಶ್ನೆ ಆಗ್ತದೆ, ವೆರಿ ವೆರಿ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ರಿ. ಯುದ್ಧದಲ್ಲಿ ಮೀರ್ ಜಾಫರ್ನು ಬ್ರಿಟಿಷರಿಗೆ ನೆರವಾಗ್ತಾನೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನದಲ್ಲಿ ಮೀರ್ ಜಾಫರ್ ಏನು ಮಾಡ್ತಾರೆ ಅಂತಂದ್ರೆ ಬ್ರಿಟಿಷರಿಗೆ ಸಹಾಯವನ್ನು ಮಾಡ್ತಾನೆ, ನೆರವಾಗ್ತಾನೆ. ಅಂತಿಮವಾಗಿ ಸಿರಾಜುದ್ದೌಲೆ ಅಂತಂದ್ರೆ ಸೋತು ಕೊಲ್ಲಲ್ಪಡ್ತಾನೆ. ಮೀರ್ ಜಾಫರ್ನು ಮಾಡಿದ ದ್ರೋಹದಿಂದ ಬ್ರಿಟಿಷರಿಗೆ ಜಯ ಲಭಿಸಿತು ಅಂತೇಳಿ ನೋಡ್ತೀವಿ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ನವಾಬನ ಸೇನಾನಿ ಮೀರ್ ಜಾಫರ್, ನವಾಬನ ಸೇನಾನಿ ಯಾರಂತಂದ್ರ ಮೀರ್ ಜಾಫರ್. ನವಾಬನ ಸೇನಾನಿ ಮೀರ್ ಜಾಫರ್ ನವಾಬನಾಗುವ ಆಶೆಯಿಂದ ಇಂಗ್ಲಿಷರೊಡನೆ ಒಪ್ಪಂದವನ್ನು ಮಾಡಿಕೊಂಡರು. ಅದರಂತೆ ನವಾಬನಾದ ಕೂಡಲೇ ಇಂಗ್ಲಿಷರಿಗೆ ನೂರ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು. ಈ ಕಪ್ಪು ವ್ಯವಹಾರದಲ್ಲಿ ಅಮೀನ್ ಚಂದ್ ಅಮೀನ್ ಚಂದ್ ಎಂಬ ವರ್ತಕ ಮಧ್ಯಸ್ಥಿಕೆ ವಹಿಸಿದನು ಅಂತೇಳಿ ನೋಡ್ತೀವಿ. ಈ ರೀತಿ ಅಂತಂದ್ರೆ ಈ ಮೀರ್ ಜಾಫರನ್ನು ಇಂಗ್ಲೀಷರೊಡನೆ ಬ್ರಿಟಿಷರೊಡನೆ ಒಪ್ಪಂದವನ್ನು ಮಾಡಿಕೊಂಡು ಈ ಸಿರಾಜುದ್ದೌಲನನ್ನು ಒಂದು ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನದಲ್ಲಿ ಸೋಲ್ತಾನೆ ಅಂತ ನೋಡ್ತೀವಿ. ಸೋಲ್ತಾರೆ, ಸೋಲಿಸ್ತಾನೆ. ಈ ರೀತಿ ಈ ಒಂದು ಪ್ಲಾಸಿ ಕನದ ಕದನದ ಒಂದು ಪರಿಣಾಮಗಳು ಏನಾದವು ಅಂಥೇಳಿ, ಬ್ರಿಟಿಷರ ಕೃಪೆಯಿಂದ ಮೀರ್ ಜಾಫರ್ ಬಂಗಾಳದ ನವಾಬನಾದನು, ಆದರೆ ಅವನು ಬ್ರಿಟಿಷರ ಕೈಗೊಂಬೆಯಾದನು ಅಂತ ನೋಡ್ತೀವಿ. ಹದಿನೇಳುನೂರ ಐವತ್ತೇಳರಲ್ಲಿ ಈ ಮೀರ್ ಜಾಫರ್ನ ಸಹಾಯದಿಂದ ಬ್ರಿಟಿಷರು ಗೆದ್ದರು. ಮೀರ್ ಜಾಫರ್ನನ್ನು ಅಲ್ಲಿ ಬಂಗಾಳದ ನವಾಬನಾಗಿ ಮಾಡ್ತಾರೆ, ಆದರೆ ಅವನು ಬ್ರಿಟಿಷರ ಕೈಗೊಂಬೆ ಆಗ್ತಾನೆ. ಕಂಪನಿಯು ಹೇರಳ ಹಣ ಮತ್ತು ಇಪ್ಪತ್ನಾಲ್ಕು ಪರಗಣ ಎಂಬ ಜಿಲ್ಲೆಯ ಜಮೀನ್ದಾರಿ ಹಕ್ಕನ್ನು ಪಡೆಯುತ್ತಾನೆ. ಒಂದು ಜಮೀನ್ದಾರಿ ಹಕ್ಕನ್ನು ಮೀರ್ ಜಾಫರ್ನಿಗೆ ಆ ಒಂದು ಹಕ್ಕನ್ನು ಕೊಡ್ತಾರೆ. ಇದು ಕಂಪನಿಯು ಭಾರತದಲ್ಲಿ ಕಬಳಿಸಿದ ಪ್ರಪ್ರಥಮ ಭೂಭಾಗವಾಗಿತ್ತು ಅಂತ ನೋಡ್ತೀವಿ. ಪ್ಲಾಸಿ ಕದನವು ಮುಂದಿನ ಬಕ್ಸಾರ್ ಕದನಕ್ಕೂ ಕಾರಣವಾಗ್ತದೆ. ವ್ಯಾಪಾರಿಗಳಿಗಾಗಿ ಬಂದಿದ್ದ ಇಂಗ್ಲಿಷರು, ವ್ಯಾಪಾರ ಮಾಡಲು ಬಂದಿದ್ದ ಇಂಗ್ಲಿಷರು ಒಮ್ಮಿಂದೊಮ್ಮೆ ಆಡಳಿತ ನಡೆಸುವ ಅಧಿಕಾರ ಪಡೆದರು ಅಂತೇಳಿ ನಾವು ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಪ್ಲಾಸಿ ವಿಜಯವು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆಗೆ ಅದು ಅಂತಂದ್ರೆ ಒಂದು ಮೊದಲ ಹೆಜ್ಜೆ, ನಾಂದಿ ಆಯಿತು ಅಂತ ನೋಡ್ತೀವಿ. ಪ್ಲಾಸಿ ವಿಜಯವು ಈ ಅಂತಂದ್ರೆ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆಗೆ, ಬ್ರಿಟಿಷರ ಒಂದು ಆಡಳಿತ ಸ್ಥಾಪನೆ ಮಾಡಲಿಕ್ಕೆ ಅದೊಂದು ಹೆಜ್ಜೆ ಆಗ್ತದೆ, ಸ್ಥಾಪನೆ ಅಂತಂದ್ರೆ ನಾಂದಿ ಆಗ್ತದೆ ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಇನ್ನು ಮುಖ್ಯ ಇಸ್ವಿಗಳನ್ನು ನೋಡ್ತಾ ಹೋಗೋಣ. ಹದಿನೇಳುನೂರ ಹನ್ನೊಂದರಿಂದ ಹದಿನೇಳುನೂರ ಅರವತ್ತರ ಮಧ್ಯದಲ್ಲಿ ಭಾರತ ಮರಾಠರ ಮರಾಠರ ಪರಮಾಧಿಕಾರದ ಕಾಲ ಅಂತೇಳಿ ಕರಿತೀವಿ ನಾವು. ಇನ್ನು ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ನಾದಿರ್ ಶಾ ಮೊಘಲ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡಿದ್ದು ಅಂತ ನೋಡ್ತೀವಿ. ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೀತದೆ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗ್ತದೆ. ಹದಿನೇಳುನೂರ ಅರವತ್ತೊಂದರಲ್ಲಿ ಮೂರನೇ ಪಾಣಿಪತ್ ಕದನ ನಡೀತದೆ, ಇದು ಕೂಡ ಪ್ರಶ್ನೆ ಆಗ್ತದೆ. ಹದಿನೇಳುನೂರ ಅರವತ್ತೊಂದರಲ್ಲಿ ಮೂರನೇ ಪಾಣಿಪತ್ ಕದನ ನಡೀತದೆ.
ಈ ರೀತಿ ಅಂತಂದ್ರೆ ಹದಿನೆಂಟನೇ ಶತಮಾನದಲ್ಲಿ ಭಾರತದ ಭಾರತದಲ್ಲಿ ಪ್ರಮುಖವಾಗಿರುವಂಥ ಒಂದು ಯಾವ ರೀತಿ ಘಟನೆಗಳು ನಡೀತವೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ನಮ್ಮ ಮುಂದಿನ ವಿಡಿಯೋದಲ್ಲಿ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಯಾವ ರೀತಿ ಆಗ್ತದೆ ಅಂತೇಳಿ ನಾವು ಮುಂದಿನ ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಈ ವಿಡಿಯೋ ಈ ಒಂದು ಟಾಪಿಕ್ ನಿಮಗೆ ಇಷ್ಟವಾದರೆ ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತೇಳಿ ನಾವು ಅಂತಂದ್ರೆ ಚರ್ಚೆಯನ್ನು ಮಾಡಿದ್ದೀವಿ. ಇದೇ ರೀತಿ ಅಂತಂದ್ರೆ ನಾವು ಈ S D A, F D A, village accountant, ತಲಾಟಿಗೆ ಸಂಬಂಧಪಟ್ಟಂಥ, ಪಿ ಡಿ ಒಗೆ ಸಂಬಂಧಪಟ್ಟಂಥ ಮತ್ತು ಅಂತಂದ್ರೆ ಈ P C, P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾವು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವೆಲ್ಲರೂ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಗೆಳೆಯರು ಕೂಡ ಅಂತಂದ್ರೆ ಈ ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.